ವಿವೇಕ ಮತ್ತು ವಿದ್ಯೆಯನ್ನು ಮನುಷ್ಯ ಸಂಪಾದನೆ ಮಾಡಿಕೊಳ್ಳದೆ ಹೋದರೆ ದೇವರು ಕೊಟ್ಟಂತಹ ಶರೀರವನ್ನು ನಾವು ಸರಿಯಾಗಿ ಉಪಯೋಗಿಸಿಕೊಳ್ಳಲಿಲ್ಲ ಅಂತ ಅರ್ಥ. ನಾವೊಂದು ಮಗುವಿಗೆ ಯಾವುದಾದ್ರೂ ಒಂದು ಸುಂದರವಾದ ವಸ್ತುವನ್ನು ಕೊಟ್ಟರೆ ಆ ಸುಂದರವಾದ ವಸ್ತುವನ್ನು ಆ ಮಗು ಚೆನ್ನಾಗಿ ವಿನಿಯೋಗ ಮಾಡಿದರೆ ಅದು ಕೆಟ್ಟಿತು ಅಂತಾದ್ರೆ ಇನ್ನೊಂದು ಸುಂದರವಾದ ಅಂಥದೇ ವಸ್ತುವನ್ನು ಕೊಡ್ತೇವೆ. ಉದಾಹರಣೆಗೆ ಒಂದು ಮಗುವಿಗೆ ಬೆಳಗ್ಗೆ ಬೇಗ ಏಳುವುದಕ್ಕೆ, ಅವರು ಸರಿಯಾಗಿ ತನ್ನ ವಿದ್ಯೆಯನ್ನು ಅಭ್ಯಾಸ ಮಾಡುವುದಕ್ಕೋಸ್ಕರ 4 ಗಂಟೆ 5 ಗಂಟೆಗೆ ಮಗು ಏಳಬೇಕು ಅಂತ ಬಯಸಿದಾಗ ಅದಕ್ಕೋಸ್ಕರ ಒಂದು ಎಲಾರಂ ಗಡಿಯಾರವನ್ನು ಕೊಡ್ತೇವೆ ಅಂತ ಅಂದುಕೊಳ್ಳಿ. ಅದು ಬೆಳಗ್ಗೆ ಸರಿಯಾದ ಸಮಯಕ್ಕೆ ಶಬ್ದ ಮಾಡ್ತದೆ, ಅದನ್ನು ಮಗು ಚೆನ್ನಾಗಿ ಉಪಯೋಗಿಸಿಕೊಳ್ತದೆ. ಅದರ ಪ್ರಕಾರ ತಾನು ಶೀಘ್ರವಾಗಿ ಎದ್ದು ಸ್ನಾನಾದಿಗಳನ್ನು ಮಾಡಿ ಒಂದಿಷ್ಟು ತಾನು ಹಿಂದಿನ ದಿವಸ ಪಾಠವಾಗಿದ್ದ ವಿಷಯಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಆ ಗಡಿಯಾರವನ್ನು ತುಂಬಾ ಚೆನ್ನಾಗಿ ಅದು ಉಪಯೋಗಿಸ್ತದೆ ಅಂತಾದ್ರೆ, ಆ ಗಡಿಯಾರ ಒಮ್ಮೆ ಕೆಟ್ಟಿತು ಅಂತಾದ್ರೆ ನಾವು ಮತ್ತೊಂದು ಹೊಸದು ತಂದು ಕೊಡ್ತೇವೆ, ಅಂಥದೇ ಅದಕ್ಕಿಂತ ಶಕ್ತಿಶಾಲಿಯಾದಂತಹ ಗಡಿಯಾರವನ್ನು ತಂದು ಕೊಡ್ತೇವೆ. ಯಾಕಂದ್ರೆ ಉಪಯೋಗಿಸ್ತದೆ ಮಗು ಅಂತ. ಅಕಸ್ಮಾತ್ ನಾವು ಗಡಿಯಾರ ತಂದು ಕೊಟ್ಟಿದ್ದೇವೆ, ಆ ಗಡಿಯಾರ ಏನೂ ಉಪಯೋಗಕ್ಕಿಲ್ಲ, ಅದು ಏಳುವುದು 7 ಗಂಟೆಗೆ ಮಗು ಏಳುವುದು. ಯಾಕೆ 7 ಗಂಟೆಗೆ ಇಷ್ಟು ವಿಳಂಬ ಅಂತ ಕೇಳಿದ್ರೆ ಅದು ಹೇಳ್ತದೆ, ಗಡಿಯಾರದಲ್ಲಿ ಆ ಗಂಟೆಗೆ 7 ಅಂತ ಹೆಸರಿಟ್ಟದ್ದೇ ಅದಕ್ಕೋಸ್ಕರ ಅಲ್ವಾ, ನಾವು ಏಳುವುದಕ್ಕೋಸ್ಕರ ಅಲ್ವಾ ಅಂತ ಗಲಾಟೆ ಮಾಡ್ತದೆ ಆ ಮಗು. ಒಟ್ಟಂತದಲ್ಲಿ ನಾವು ಕೊಟ್ಟ ವಸ್ತುವನ್ನು ಅದು ಸರಿಯಾಗಿ ಉಪಯೋಗಿಸುವುದಿಲ್ಲ ಅಂತಾದ್ರೆ ಅಕಸ್ಮಾತ್ ಅದು ಕೆಟ್ಟಿತು ಅಂತ ಅಂದ್ಕೊಳ್ಳುವ ಗಡಿಯಾರ, ಮಗು ಕೇಳ್ತದೆ ನಂಗೆ ಇನ್ನೊಂದು ಗಡಿಯಾರ ಬೇಕು ಅಂತ. ಆಗ ತಂದೆಯಾದವ ಅವನಿಗೆ ಚೆನ್ನಾಗಿ ಬೈದು, ನಾನು ಕೊಟ್ಟೇನಾದ್ರೂ ಪ್ರಯೋಜನ ಆಯ್ತಾ ನಿನಗೆ, ಮತ್ತೊಂದು ಗಡಿಯಾರ ಯಾಕೆ ಅಂತ ಕೊಡುವುದಿಲ್ಲ ಅದು. ಹಾಗೆ ದೇವರು ಕೊಟ್ಟ ಮಾನವ ಶರೀರ ಅದು ವಿವೇಕ ಸಂಪಾದನೆಗೋಸ್ಕರ, ವಿದ್ಯೆ ಸಂಪಾದನೆಗೋಸ್ಕರ, ತತ್ವಜ್ಞಾನವನ್ನು ಸಂಪಾದಿಸುವುದಕ್ಕೋಸ್ಕರ ಅಂತ ಕೊಟ್ಟಿರುವಾಗ ಆ ಶರೀರದಿಂದ ನಾವು ಅಂತಹ ವಿಷಯಗಳನ್ನು ಸಂಪಾದಿಸಲಿಲ್ಲ ಅಂತ ಆದ್ರೆ ಎಷ್ಟೆಷ್ಟು ಶಾಸ್ತ್ರಗಳುಂಟು, ಎಷ್ಟೆಷ್ಟು ವಿಷಯಗಳುಂಟು ದೇವರ ಬಗ್ಗೆ, ದೇವತೆಗಳ ಬಗ್ಗೆ, ಶಾಸ್ತ್ರದ ಬಗ್ಗೆ ನಾವು ತಿಳಿಯುವುದಕ್ಕೆ ಈ ಮಾನವ ಶರೀರವನ್ನು ಉಪಯೋಗಿಸಲಿಲ್ಲ ಅಂತ ಆದ್ರೆ ದೇವರ ಬಗ್ಗೆ ಇರುವ ಹಾಡುಗಳನ್ನು ಹಾಡುವುದಕ್ಕೆ, ದೇವರ ನಾಮಸ್ಮರಣೆಗೆ ಈ ಶರೀರದ ಉಪಯೋಗ ಆಗಲಿಲ್ಲ ಅಂತ ಆದ್ರೆ ಅದು ಪುಟ್ಟ ಮಗುವಿಗೆ ನಾವು ಒಂದು ಎಲಾರಂ ಗಡಿಯಾರ ಕೊಟ್ಟು ಅದನ್ನು ಆ ಮಗು ಉಪಯೋಗಿಸದೇ ಇದ್ದರೆ ಹೇಗೋ ಹಾಗಾಗುದಿಲ್ವಾ? ಯಾವುದಕ್ಕೋಸ್ಕರ ಈ ಶರೀರ ಇದೆಯೋ ಅದರ ಕೆಲಸವನ್ನು ನಾವು ಮಾಡಬೇಕಲ್ವಾ? ಅದು ಆಗದೆ ಹೋದ ಪಕ್ಷದಲ್ಲಿ ಈ ಶರೀರಾನಂತರದಲ್ಲಿ ಮತ್ತೊಂದು ಶರೀರ ಕೊಡಬೇಕಾದ ಪ್ರಸಂಗ ಬಂದಾಗ ದೇವರು ಯೋಚಿಸ್ತಾನೆ, ಇವನಿಗೆ ಮಾನವ ಶರೀರ ಕೊಟ್ಟಿದ್ದೆ, ಸರಿಯಾಗಿ ಉಪಯೋಗಿಸಿಕೊಳ್ಳಿಲ್ಲ, ಇನ್ನೊಂದು ಅದೇ ಶರೀರ ಯಾಕೆ ಕೊಡಬೇಕು, ಬೇರೆ ಯಾವುದಾದ್ರೂ 4 ಕಾಲಿದ್ದು ಕೊಡುವ ಅಂತ ಅವ ಯೋಚನೆ ಮಾಡ್ತಾನೆ. ದಾಸರು ಈ ಮಾತನ್ನು ತುಂಬಾ ಚೆನ್ನಾಗಿ ಹೇಳ್ತಾರೆ, ಮಾನವ ಶರೀರ ದೊಡ್ಡದು, ಅದ ಹಾನಿ ಮಾಡಿಕೊಳ್ಳಲು ಬೇಡಿ ಹುಚ್ಚಪ್ಪಗಳಿರ ಅಂತ ಸ್ವಲ್ಪ ಜೋರು ಮಾಡ್ತಾರೆ. ನಮಗೆ ಬೈದದ್ದು ಅಂತ ಅನಿಸುವುದಿಲ್ಲ, ಯಾರಿಗೋ ಪಕ್ಕದವರಿಗೆ ಬೈದದ್ದು ನಾವು ಅನ್ಕೊಳ್ತೇವೆ. ಇದನ್ನು ಹಾನಿ ಮಾಡಿಕೊಳ್ಳಬೇಡಿ, ಮಂಗನ ಕೈಯಲ್ಲಿ ಕೊಟ್ಟ ಮಾಣಿಕ್ಯದ ಹಾಗ ಆಗಬಾರದು ಈ ಶರೀರ. ಈ ಶರೀರದಿಂದ ಒಂದು ಸ್ವಲ್ಪವಾದರೂ ತತ್ವಜ್ಞಾನದ ಕಡೆಗೆ, ಭಗವತ್ ತತ್ವದ ಬಗೆಗೆ ನೀವು ಆಲೋಚನೆ ಮಾಡಬೇಕು.